ಈ ವಾತಾವರಣದಿಂದ ನನ್ನ ತಲೆ ಕೆಟ್ಟೋಗಿದೆ. ಎಲ್ಲಾದ್ರೂ ದೂರ ಹೋಗಿದ್ದು ಬರ್ಬೇಕು ಅನ್ಸಿದೆ. ಪ್ರಯಾಣಕ್ಕೆಲ್ಲ ಸಿದ್ಧಪಡಿಸು.
ಎಲ್ಲಿಗೆ ಹೋಗೋದು ಸರ್?
ತೀರ್ಮಾನ ಇಲ್ಲ.
ಯಾವಾಗ ಹೊರಡೋದು ಸರ್?
ಈಗಲೇ.
ಬಂಧುಗಳೇ ನಮಸ್ತೆ. ನಾನಿವತ್ತು ಒಂದು ಹೊಸ ವಿಷಯ, ಅಂದರೆ ವಿಷಯ ಹಳೆಯದು, ಪ್ರಸ್ತುತಪಡಿಸ್ತಾ ಇರೋದು ಇದನ್ನ ಒಂದು ಹೊಸ ಶೈಲಿಲಿ ನಾನು ಕಂಡ್ಕೊಂಡಿರೋ ಸತ್ಯ ಇದು. ನಾವು ಈಗ ನಾನಿರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿಗೆಲ್ಲ ನಾವು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಬೆಂಗಳೂರಲ್ಲೇ ಇರಬೇಕು. ಯಾವುದು ಊರಿಗೆ ಹೋಗೋಕ್ಕಾಗಲ್ಲ, ಯಾವುದು ಮದುವೆ ಅಟೆಂಡ್ ಮಾಡೋಕ್ಕಾಗಲ್ಲ, ಇನ್ನೇನೂ ಮಾಡೋಕ್ಕಾಗಲ್ಲ. ಈ ಲೈಫಿಂದ ಹೊರಗಡೆ ಬರಬೇಕು ಅಂದರೆ ನಮ್ಮ ಸ್ನೇಹಿತರದೊಂದು ಮೂರು ಎಕರೆ ಜಮೀನು, ಐದು ಹಸು ಇದೆ. ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಅವ್ರದ್ದು ಆದಾಯ. ಒಂದು ಐದರಿಂದ ಆರು ಸಾವಿರ ರೂಪಾಯಿ ಖರ್ಚಾದ್ರೆ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ರೂಪಾಯಿ ನೆಮ್ಮದಿಯಾಗಿ ಬದುಕು. ಮೂರು ಎಕರೆಯಲ್ಲಿ ಅವ್ರು ಮೆಕ್ಕೆಜೋಳ ಏನೋ ಹಾಕೊಂಡಿದ್ದಾರೆ, ಒಂದು ಐದು ಹಸು ಸಾಕೊಂಡಿದ್ದಾರೆ. ಸಿಂಪಲ್ ಲೆಕ್ಕ. ಐದು ಹಸುವಿಂದ ಒಂದು ಎರಡು ಹಿಂಡಿಲ್ಲ ಅಥವಾ ಅಂದ್ಕೊಂಡ್ರು ಅವರೇಜಲ್ಲಿ ಬೆಳಿಗ್ಗೆ ಹದಿನೈದು, ಮುದ್ ಸಾಯಂಕಾಲ ಹದಿನೈದು ಅಂದ್ರೂ ಡೈಲಿ ಒಂದು ಮೂವತ್ತು ಲೀಟ್ರ್ ಹಾಲು ಇಂಟು ನಲ್ವತ್ತು ರೂಪಾಯಿ ಅಂದರೆ ಸಾವಿರದ ಇನ್ನೂರು ರೂಪಾಯಿ ಆಯಿತು.
ನಮ್ಮ ಸಿಟಿ ಲೈಫಲ್ಲಿ ಹೆಂಗಾಗುತ್ತೆ ಅಂದರೆ ಈ.
ಬೆಳಿಗ್ಗೆ ಟ್ರಾಫಿಕ್ಕು, ಸಾಯಂಕಾಲ ಟ್ರಾಫಿಕ್ಕು, ಅದರಲ್ಲೂ ಏನಾದರೂ ಡ್ರೈವಿಂಗ್ ಕೆಲಸ ಮಾಡೋರಿದ್ರೆ twenty four into seven traffic traffic, ಹೋಗೋಕ್ಕೆ ಬರೋಕ್ಕೆ ಕೆಲಸ ಮಾಡೋಕ್ಕೆ, ಇದೆಲ್ಲ ಬಿಟ್ಟು ಆಮೇಲೆ ಬಾಸ್ ಹತ್ರ ಪರ್ಮಿಷನ್ ತಗೋಬೇಕು, ರಜೆಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು, ಅದು ಯಾವುದೂ ಆಗದೇನೆ ಯಾವ್ದು ಏನು ಮಾಡಬೇಕಂತ ಕನ್ಫ್ಯೂಸಲ್ಲೇ ನಮ್ಮ ಬೆಂಗಳೂರು ಜೀವನ ಕಳೆದೋಗುತ್ತೆ. ಅದ್ರ ಬದಲು ಒಂದು ಎರಡರಿಂದ ಮೂರು ಎಕರೆ ಜಮೀನಿದ್ದು ನೀವು ಒಂದು ಒಂದು ಇಪ್ಪತ್ತು ಗುಂಟೆ, ಅರ್ಧ ಎಕರೆ ಅಷ್ಟು ಒಂದು ಹುಲ್ಗಡ್ಡಿ ಹುಲ್ಲು ಹುಲ್ಲು ಹಾಕೋತೀವಿ ಹಸುಗಳಿಗೆ, ಅದನ್ನ ಹಾಕೊಂಡ್ರೆ ನಿಮಗೆ ವರ್ಷದಿಂದ ಐದು ಹಸುವಿಂದ ಮೂರು ಕರು ಹಿಡ್ಕೊಂಡ್ರು ಆ ಐದರಿಂದ ಎಂಟಾಗೋಗುತ್ತೆ ಒಂದೇ ವರ್ಷದಲ್ಲಿ. ಪ್ರತಿ ತಿಂಗಳು ಅವರೇಜಲ್ಲಿ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಾವಿರ ಸಂಬಳ, ಇಪ್ಪತ್ತೈದೇ ಇಟ್ಕೊಳ್ಳೋಣ. ಯಾರು ಕೊಡ್ತಾರೆ? ನಾವು ಹೆಂಗೆ ಅಂದರೆ ಈ ಆಧುನಿಕತೆ ಹೆಸರಲ್ಲಿ ಅಥವಾ ಇನ್ಯಾರೋ ಏನೋ ಅನ್ಕೊಂಡ್ಬಿಡ್ತಾರೆ, ಇನ್ಯಾರೋ ಏನೋ ತಿಳ್ಕೊಂಡ್ಬಿಡ್ತಾರೆ ಅನ್ಕೊಂಡು ಓಡ್ತಾ ಇದೀವಿ ಓಡ್ತಾ ಇದೀವಿ. ಎಲ್ಲಿಗೆ ಓಡ್ತಾ ಇದೀವಿ ಅಂತ ಯಾರಿಗೂ ಗೊತ್ತಿಲ್ಲ, ಬಟ್ ಓಡ್ತಾ ಇದೀವಿ. ಯಾವ ಲೆವೆಲ್ಗೆ ಅಂದರೆ ಸುಮ್ಮನೆ ಓಡ್ತಾ ಇಲ್ಲ, ರೇಸಲ್ಲಿ ಬಿಟ್ಟಾಗ ಓಡ್ತಾರಲ್ಲ ಆ ರೇಂಜ್ಗೆ ಓಡ್ತಾ ಇದೀವಿ. ದಯವಿಟ್ಟು ನನಗೆ ಗೊತ್ತಿರೋರು ಯಾರಾದರೂ ಈ ವಿಡಿಯೋ ನೋಡೋರು ಏನಾದರೂ ಅವ್ರಿಗೇನಾದರೂ ಉಪಯೋಗ ಆದರೆ ಈ ವಿಡಿಯೋಯಿಂದ ಒಂದು ಕಮೆಂಟ್ ಹಾಕಿ. ಉಪಯೋಗ ಆಗಿಲ್ಲ ಅಂದ್ರೂ ನಮಗೆ ಅದು ಒಂದು ಕಂಪೆ ಕಮೆಂಟ್ ಹಾಕಿ, ನಮಗೆ ಏನು ಅವ್ರ ಅಭಿಪ್ರಾಯ ಏನನ್ನೋದು ಒಂದು ಗೊತ್ತಾಗುತ್ತೆ. ನನ್ನ ತಲೆಯಲ್ಲಿ ಓಡ್ತಾ ಇರೋದೇನೆಂದರೆ ಒಂದು ಐದು ಹಸು ಇಟ್ಕೊಂಡ್ರೆ ಆಗೋಯ್ತಲ್ಲ, ನಮ್ಮ ಜೀವನನೇ ಆಗೋಗುತ್ತೆ. ಯಾಕೆ ನಾವು ಈ ಟ್ರಾಫಿಕ್ಕು ಧೂಳು ಇನ್ನೊಬ್ರ ಹತ್ರ ಒದ್ದಾಡಬೇಕು? ಐದು ಹಸು ನೀವು ಹೆಂಗೆ ಮಾಡಿದ್ರು ಒಂದು ಮೂರು ಕರು ಹಾಕೇ ಹಾಕತ್ತೆ ವರ್ಷಕ್ಕೆ ಐದು ಹಸುವಿಂದ. ಸೊ ಐದರಿಂದ ಎಂಟಾಯ್ತು, ಈ ಹಾಗೆ ಆಗತ್ತೆ. ನೀವು ಒಂದು ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟರೆ ಈಗ ನಮಗೆ ಪಶು ಸಂಗೋಪನಾ ಇಲಾಖೆಯಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿದ್ರೆ ನಿಮ್ದು ಆಧಾರ್ ಕಾರ್ಡು ಜಮೀನ್ದು ಪಾನಿ ಕೊಟ್ಟರೆ ಹನ್ನೆರಡು ಸಾವಿರ ರೂಪಾಯಿಗೆ ಈ ಹುಲ್ ಕಟಾವು ಮಷಿನ್ ಬರುತ್ತೆ ಒಳಗಡೆನೆ. ನೀವು ಒಂದ್ಸರಿ ಹುಲ್ ತಂದು ಹಾಕಿದ್ರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಮೂರು ಟೈಮ್ಗೆ ಆಗೋಷ್ಟು, ಈಗ ಆ ಮೂರು ಹಸು ಸಾಕಾಗೋಷ್ಟು ಹುಲ್ಲನ್ನ ಕತ್ತರಿಸ್ಕೊಡುತ್ತೆ. ಆ ಕರೆಂಟ್ ಅಂತೂ ಆಲ್ಮೋಸ್ಟ್ ಆರರಿಂದ ಎಂಟು ಅವರ್ ಇದ್ದೇ ಇರುತ್ತೆ ಕರೆಂಟು. ನಮ್ಮದೇ ಜೀವನ ಆರಾಮಾಗಿ ಮಾಡ್ಬೋದಲ್ಲ, ನಾವು ಯಾಕೆ ಒದ್ದಾಡ್ತಾ ಇದೀವಿ ಅಂತ ನನ್ನ ಸೇರಿಸಿ ಹೇಳ್ತಾ ಇದ್ದೀನಿ, ನಂಗೆ ಅರ್ಥ ಆಗ್ತಾ ಇಲ್ಲ ಇನ್ನೂ.
ನಾನು ಹೇಳಿದೆ ಅಂತನೋ ಅಥವಾ ನಿಮ್ಮ ತಲೆಯಲ್ಲಿ ಬಂತು ಅಂತನೋ ನಾಳೆ ಬೆಳಿಗ್ಗೆನೇ ಹೋಗಿ ಇದನ್ನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಈಗ ನಮ್ಮ ಮನೇಲಿ ಯಾರು ಇರ್ತಾರೆ, ತಾಯಿ ತಂದೆ ಇವರೆಲ್ಲ ಪರ್ಮಿಷನ್ ಕೊಡಬೇಕು. ಅದನ್ನು ಮಾಡೋಣ ಇದನ್ನು ಮಾಡೋಣ, ಬೇಡ ನೀನು ಅಲ್ಲೇ ಇರು, ನಾವು ಒದ್ದಾಡೋದು ಬೇಡ. ಇನ್ನೂ ಅವ್ರ ಹಳೆ ಸ್ಟೈಲಲ್ಲೇ ಕೆಲವು ಜನ ಇದ್ದಾರೆ. ಬಟ್ ಅದನ್ನು ಮೀರಿ ಹೊರಗಡೆ ಬಂದು ನಾವು ಜೀವನ ಮಾಡ್ಬೋದು. ನಿಮ್ಗೆ ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಇದನ್ನು ದಯವಿಟ್ಟು ನೀವು ಪ್ರಯತ್ನ ಮಾಡಲೇಬೇಕು. ಇದು ಏನು ಅಂತ ಏನು ಕೋಟ್ಯಾಂತರ ರೂಪಾಯಿ ಏನು ಖರ್ಚಾಗಲ್ಲ ಇದಕ್ಕೆ. ನನ್ನ ಅಂದಾಜು ಪ್ರಕಾರ ಒಂದು ಐದು ಹಸು ಅಂದರೆ ಒಂದು ಎರಡು ಲಕ್ಷ. ಒಂದು ಮೇವ್ಗಂತೂ ನಾವು ಹುಲ್ಲು ಹಾಕೋತೀವಿ. ಸ್ಟಾರ್ಟಿಂಗ್ ಒಂದು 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 ಇಪ್ಪತ್ತರಿಂದ ಮೂವತ್ತು ಸಾವಿರ ಕೈಲಿದ್ರೆ ಸಾಕು, ಆರಾಮ್ಸೆ ಮಾಡ್ಬೋದು. ಈ ಟ್ರಾಫಿಕ್ಕು ಧೂಳು ಜಂಜಾಟದಿಂದ ನಾವು ಸರಿ ಹೋಗ್ಬೇಕು ಅಥವಾ ನಮ್ಮ ಲೈಫು ನಮ್ಮ ಆರೋಗ್ಯ ಸರಿ ಹೋಗ್ಬೇಕು ಅಂದರೆ ಇದು ಒಂದು ಬಿಟ್ಟರೆ ನಮ್ಮ ರೈತರ ಮಕ್ಕಳಿಗೆ ಬೇರೆ ಆಪ್ಷನ್ ಇಲ್ಲ ಅಂತ ನನ್ನ ನನ್ನ ಅನಿಸಿಕೆ ಇದು. ಇದನ್ನೆಲ್ಲ ಹೊರತು ನಮ್ಗೇನು ಬೇಕೋ ನಾವು ತರಕಾರಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ವಿಷಮುಕ್ತವಾಗಿ ಬೆಳ್ಕೋಬೋದು ನಾವೇನೆ. ಯಾಕಂದರೆ ನಮ್ಗೆ ಐದು ಇದರಿಂದ ಐದು ಹಸುಗಳಿಂದ ಸಗಣಿ ಅಂದರೆ ಏನು ಕಮ್ಮಿ ಅಂದರೂ ನನ್ನ ಅಂದಾಜು ಪ್ರಕಾರ ಒಂದು ವರ್ಷಕ್ಕೆ ಮೂರು ಲೋಡ್ ಟ್ರ್ಯಾಕ್ಟರ್ ಸಗಣಿ ಸಿಗುತ್ತೆ. ಅಂದ್ರೆ ಮೂರು ಲೋಡ್ ಮಿನಿಮಮ್ ಅಂತೂ ಸಿಕ್ಕೇ ಸಿಗುತ್ತೆ. ಆರಾಮಾಗಿ ನಮ್ಮ ಹೊಲನೂ ಒಂಥರ ಈ ಸಮೃದ್ಧವಾಗಿ ಬೆಳೆಯೋಕ್ಕೆ ತಾಕತ್ತಾಗತ್ತೆ. ಈ ನಾವು ಯೂರಿಯಾ ಇನ್ನೊಂದು ಹಾಕಿ, ಕಾಂಪೋಸ್ಟ್ ಹಾಕಿ, ಇನ್ನೊಂದು ಹಾಕಿ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ವಿ ನಮ್ಮ ದೇಹ, ನಮ್ಮ ಆರೋಗ್ಯ, ಮತ್ತು ನಮ್ಮ ಜಮೀನಿನ ಆರೋಗ್ಯನೂ ಸಹಿತ ಹಾಳು ಮಾಡಿದ್ವಿ ನಾವು. ಸೊ ಇದು ಒಂದು ಕೊನೆಯ ಅವಕಾಶ ಅನ್ಕೊಂತೀನಿ ನಮ್ಮ ಪೀಳಿಗೆಗೆ. ಇನ್ನು ಮುಂದೆ ಬಂದವರು ಏನು ಬರೀ ಊಟ ಮಾಡ್ತಾರೋ ಅಥವಾ ಬೆಳಗ್ಗೆ ಊಟದ ಬದಲು ಮಾತ್ರೆ ತಿಂತಾರೋ ಇನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಇದು ನಮಗೊಂದು ಕೊನೆಯ ಅವಕಾಶ, ಸಾಧ್ಯವಾದಷ್ಟು ಟ್ರೈ ಮಾಡೋಣ ಅನ್ನೋದು ನನ್ನ ಉದ್ದೇಶ, ಈ ವಿಡಿಯೋದ ಉದ್ದೇಶ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಷಯ ನಿಮ್ಗೆ ಇಷ್ಟ ಆದರೆ ಇದನ್ನು ಒಂದು ಲೈಕ್ ಮಾಡಿ ಅಥವಾ ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಕಳಿಸ್ಕೊಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ವೀಡಿಯೋ ನೋಡ್ತಾ ಇರಿ. ನನಗೆ ಉಪಯುಕ್ತ ಮಾಹಿತಿ ಮಾತ್ರ ನಾನು ಕೊಡೋದು, ಅನ್ನೆಸೆಸರಿ ಯಾವುದೇ ಮಾಹಿತಿ ಇಲ್ಲದನ್ನ ನಾನು ಯಾವುದೇ ಕಾರಣಕ್ಕೂ ಎರಡು ತಿಂಗಳಾದರೂ ಒಂದು ವೀಡಿಯೋನೂ ಮಾಡೋಕ್ಕೆ ಹೋಗಲ್ಲ. ನನಗೆ ವಿಷಯ ಆಧಾರವಾಗಿ ಇಟ್ಕೊಂಡು ಮಾತ್ರ ನಾನು ವೀಡಿಯೋ ಮಾಡೋದು. ನಾವು ಬೆಂಗಳೂರಂಥ ಊರಲ್ಲಿ ಹನ್ನೆರಡರಿಂದ ಹದಿಮೂರು ಅವರ್ ವರ್ಕ್ಗೋಸ್ಕರ ನಮ್ಮ ಕೆಲಸಕ್ಕೋಸ್ಕರ ಸ್ಪೆಂಡ್ ಮಾಡ್ತೀವಿ. ನಾವು ಅದೇ ಹನ್ನೆರಡು ಹದಿಮೂರು ಅವರ್ನ ನಮ್ಮದೇ ಜಮೀನಿದ್ರೆ ನಾವು ಅದೇ ಹನ್ನೆರಡು ಹದಿಮೂರು ಅವರ್ ಅಲ್ಲಿ ಹದಿಮೂರು ಅವರ್ ಸ್ಪೆಂಡ್ ಮಾಡಿದ್ರೆ ಆರಾಮಾಗಿ ರಿಸಲ್ಟ್ ಬರುತ್ತೆ. ಇದು ನಾನು ಕಣ್ಣಾರೆ ನೋಡಿದ್ದೀನಿ, ಬೀದಿ ಬೇರೆ ಯಾರ್ದು ಅಲ್ಲ, ನಮ್ಮ ಸ್ನೇಹಿತರದು. ಹತ್ತು ಪ್ರತಿ ಹತ್ತು ದಿನಕ್ಕೆ ಒಂದ್ಸರಿ ಕೆ ಎಮ್ ಎಫ್ ಇಂದ ಅವ್ರಿಗೆ ಬಿಲ್ ಬರೋದು, ತಿಂಗಳಿಗೆ ಒಂದ್ಸರಿ ಬರಲ್ಲ, ಪ್ರತಿ ಹತ್ತು ದಿನಕ್ಕೆ ಒಂದ್ಸರಿ ಬರುತ್ತೆ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್.